ಪ್ರೀತಿಯ ವೀಕ್ಷಕರಿಗೆ ನಮಸ್ತೆ. ಕರ್ನಾಟಕ ಸಿಂಹ ಮಾಧ್ಯಮ ವತಿಯಿಂದ ನಿಮ್ಮೆಲ್ರಿಗೂ ಆದರದ ಸ್ವಾಗತ. ಇವತ್ತು ನಾವು ನಿಮ್ಮನ್ನ ಒಂದು ಬಹಳ ಮುಖ್ಯವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ. ಅದು ಎಲ್ಲಿ ಅಂದರೆ ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, ಆದರೆ ಮೈಸೂರು ಗುಂಡ್ಲುಪೇಟೆ ಹತ್ತಿರ ಇರುವಂಥ ಬಂಡೀಪುರ ಫಾರೆಸ್ಟು.
ಏನ್ ಪ್ಲೇಸ್ ಇದು?
ಬಂಡೀಪುರ ಫಾರೆಸ್ಟು ಅಂದರೆ ಬಂಡೀಪುರ ಫಾರೆಸ್ಟ್ ಅಲ್ಲ ಕಣ್ರಿ, ಅಲ್ಲಿ ಒಂದು ಮುಖ್ಯವಾದ ಜಾಗ ಇದೆ. ಅದು ಯಾವಾಗಲೂ ಬರೀ ಹಿಮದಲ್ಲಿ ಕೂಡಿರುತ್ತೆ.
ಕಾಣಕ್ಲ ಅದೆಲ್ಲ ಕವರ್ ಆಗಲ್ಲ.
ಅದೇ ಹಿಮದ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ನೋಡಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಮೊದಲು ಹೋಗೋಕ್ಕೆ ಯಾವುದೇ ವಾಹನ ಇರಲಿಲ್ಲ ಕಣ್ರಿ. ಅಲ್ಲಿ ಹೋಗ್ಬೇಕಂದ್ರೆ ಸ್ವಂತ ವೆಹಿಕಲಲ್ಲಿ ಹೋಗ್ಬೇಕಾಯಿತು. ಆದರೆ ಈಗ ರೋಡ್ ಮಾಡಿದ್ದಾರೆ, ವಾಹನ ಹಾಕಿದ್ದಾರೆ, ಮೈಸೂರಿಂದ ಬಸ್ಗಳು ಬಿಟ್ಟಿದ್ದಾರೆ. ಮೊದಲು ಈ ರಸ್ತೆಯಲ್ಲಿ ಹೋಗ್ಬೇಕಂದ್ರೆ ಭಯ ಭೀತರಾಗ್ತಿದ್ದು. ಈಗ ನೋಡಿ ನಮ್ಮ ತಂಡ ಹಿಮದ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದೆ. ಈಗ ನಾವು ನಿಮಗೆಲ್ಲ ಹಿಮದ ಗೋಪಾಲ ಸ್ವಾಮಿ ಬೆಟ್ಟನ ತೋರಿಸ್ತೀವಿ ನೋಡಿ. ಇಲ್ಲಿ ಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ಹೊರಗಡೆ ಬಂದರು ಕೂಲು. ಒಳಗಡೆ ಹೋದ್ರಂತೂ ಐಸ್ ಒಳಗಡೆ ಹಾಕ್ದಂಗೆ ಆಗುತ್ತೆ. ಇಲ್ಲಿ ಯಾವಾಗಲೂ ಬಾಗಿಲಿಂದ ಪ್ರಾರಂಭ ಆಗಿದ್ದರಿಂದ ಈಚೆ ಬರೋವರೆಗೂ ಬೀಳ್ತಾ ಇರುತ್ತೆ ನೋಡಿ ಐಸ್ ಥರ ನೀರು. ಇಲ್ಲಿ ನೋಡಿ ನಮ್ಮ ತಂಡ ಇಂದು ಹಿಮದ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದೆ ಕಣ್ರಿ.
ಈ ಬೆಟ್ಟದಲ್ಲಿ ಎಲ್ಲಿ ನೋಡಿದ್ರೂ ಹಿಮ ಮಳೆ ಬೀಳ್ತಾ ಇದೆ ಅಂತ ತಿಳ್ಕೊತೀವಿ. ಆದರೆ ಇಲ್ಲಿಯೂ ಮಳೆ ಅಲ್ಲ ರೀ, ಹಿಮ ಸುರಿತಾ ಇರುತ್ತೆ. ಇಲ್ಲಿ ಸಂಜೆ ಆದಮೇಲೆ ಯಾರು ಇರಂಗಿಲ್ಲ. ಯಾಕಂದರೆ ಹಿಮದ ಕರಡಿ, ಆನೆ ಎಲ್ಲ ಬಂದು ಇಲ್ಲಿ ದೇವಸ್ಥಾನ ಹತ್ರ ಇರ್ತವೆ ಕಣ್ರಿ.
ಹಿಂಗ್ ನಿಂತ್ಕೊಳ್ರಿ ಹಿಂಗೆ.
ಹಂಗಾಗಿ ಸಂಜೆ 6 ಗಂಟೆ ಮೇಲೆ ಯಾರನ್ನೂ ಇಲ್ಲಿ ಇರೋಕ್ಕೆ ಬಿಡಲ್ಲ. ಬೆಳಿಗ್ಗೆ 9 ಗಂಟೆಯ ಮೇಲೆ ಮಾತ್ರ ಬಿಡ್ತಾರೆ. ಹೀಗೆ ಈ ಹಿಮದ ಗೋಪಾಲ ಸ್ವಾಮಿ ಬೆಟ್ಟ ಬಹಳ ಪುಣ್ಯಕ್ಷೇತ್ರ ಕಣ್ರಿ. ಇಲ್ಲಿಗೆ ಹೋಗಿ ಬರೋದು ಬಹಳ ಮುಖ್ಯವಾದ ವಿಚಾರ.
ಎಲ್ಲೂ ಹಾಕಲ್ಲ, ಸುಮ್ಮನಿರು.
ಯಾಕೆಂದರೆ ಕೆಲವರಿಗೆ ಗೊತ್ತೇ ಇರಲ್ಲ.
ಒಂದ್ ರೌಂಡ್ ಬರ್ನಿಲ್ವಾ ಹಿಂಗೆ? ಒಳಗಿನ ಸೀದಾ ಬಂದ್ರ ಬನ್ನಿ, ಒಂದ್ ರೌಂಡ್ ಹೊಡ್ ಬರೋಣ, ಒಂದ್ ರೌಂಡ್ ಬರೋ. ಆಯ್ತು ಬನ್ನಿ.
ಇಲ್ಲಿ ಚಳಿ ತಡ್ಕೊಳಕ್ಕಾಗಲ್ಲ.
ವಿಡಿಯೋ ಮಾಡಿದ್ರೆ ಬೇಡ, ವಿಡಿಯೋ ಮಾಡ್ಕೊಂಡು ಇದು ಆಟೋ ಹೋಗೋಣ ಕೆಳಗೆ ಕೆಳಗೆ.
ಚಳಿಗೆ ತಡ್ಕೊಂಡು ಒಂದ್ಸರಿ ನೀವು ಹೋಗಿ ಭೇಟಿ ಕೊಡಿ.